ಇಂದು ದಿನಾಂಕ 16ರಂದು ಹೊಸಳ್ಳಿ ಗ್ರಾಮದಲ್ಲಿ ಗಂಗಾಮತ ಸಮಾಜದಿಂದ ಗಂಗಾ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಹಾಗೂ ಮೆರವಣಿಗೆಯನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ HR Srinath ಅವರು ಉದ್ಘಾಟಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಗಂಗಾಮತ ಕೊಪ್ಪಳ ಜಿಲ್ಲಾ ಗೌರವ ಅಧ್ಯಕ್ಷರಾದ ರಾಜಶೇಖರ್ ಮುಷ್ಟೂರ್ ಹಾಗೂ ಹೊಸಳ್ಳಿ ಗ್ರಾಮದ ಸಮಾಜದ ಅಧ್ಯಕ್ಷರಾದ ಕುಂಟೋಜಿ ಹನುಮೇಶಪ್ಪ, ಉಪಾಧ್ಯಕ್ಷರಾದ ಮರಿಯಪ್ಪ ಭೋವಿ, ಯಂಕಪ್ಪ ಮೇಟ್ರಿ, ಶ್ರೀನಿವಾಸ್, ವೆಂಕಪ್ಪ ಮೋಟಿ, ಮಾದೇವಪ್ಪ, ಹನುಮಂತರಾಯ ವಡ್ರಹಟ್ಟಿ, ಇನ್ನು ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹೊಸಳ್ಳಿ ಗ್ರಾಮಕ್ಕೆ ಗಂಗಾದೇವಿಯ ದೇವಸ್ಥಾನದ ಅಭಿವೃದ್ಧಿಗೆ ಬೇಡಿಕೆಯನ್ನು ಮಂಡಿಸಿದರು. ಇದಕ್ಕೆ ಸ್ಪಂದಿಸಿದ ಶ್ರೀನಾಥ್ ಧಣಿಯವರು ಲೋಕಸಭಾ ಸದಸ್ಯರಾದ ರಾಜಶೇಖರ್ ಇಟ್ನಾಳ್ ಅವರ ಅನುದಾನದಲ್ಲಿ ಕೊಡಿಸುವ ಭರವಸೆ ನೀಡಿದರು.